ರಾಹುಲ್ ಗಾಂಧಿ ಅವರಿಗೆ ನಿಜವಾಗ್ಲೂ ಕೂಡ ದೇವರ ಬಗ್ಗೆ ಅಷ್ಟು ಭಕ್ತಿ ಇದ್ದಿದ್ದೇ ಆದರೆ ಭಗವಂತನ ಹೆಸರಿನಲ್ಲಿ ಪ್ರಮಾಣ ವಚನ ತೆಗೆದುಕೊಂಡಿಲ್ಲ ನೀವು ನೋಡಿ ಎಲ್ಲೆಲ್ಲಿ ಅವಕಾಶಗಳು ಸಿಗ್ತದೆ ಇದೇನು ಹೊಸ ಒಂದು ಸಂಸ್ಕೃತಿಯನ್ನು ಹುಟ್ಟಾಗ್ತಾ ಇಲ್ಲ ಕಾಂಗ್ರೆಸ್ ಪಕ್ಷದವರು ನಾನು ಆಗಲೇ ಹೇಳಿದೆ ಹಿಂದೆ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದ್ದಾಗ ಸಿಖ್ರ ಒಂದು ಹತ್ಯಾಕಾಂಡ ಆಯಿತು ತದನಂತರದಲ್ಲಿ ಎಮರ್ಜೆನ್ಸಿ ಹೇರಿದಂತ ಕಾಂಗ್ರೆಸ್ ಸರ್ಕಾರ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಇದ್ದಾಗ ಅಂದರೆ ಅವಕಾಶ ಸಿಕ್ಕಾಗೆಲ್ಲ ದೇಶದಲ್ಲಿ ಹೊತ್ತು ಪ್ರಜಾಪ್ರಭುತ್ವನ ಮಟ್ಟ ಮಟ್ಟ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಈಗ ರಾಹುಲ್ ಗಾಂಧಿ ಅವರು ಒಂದು ಹೊಸ ಸಂಪ್ರದಾಯಕ್ಕೆ ನಾಂದಿ ಆಡಿದ್ದಾರೆ ಹಿಂದೂಗಳಿಗೆ ಅವಮಾನ ಮಾಡತಕ್ಕಂಥದ್ದು ಹಿಂದೂಗಳ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಬಂದು ಅಲ್ಲಿ ದೇವ್ರುಗಳ ಫೋಟೋನ ಪ್ರದರ್ಶನ ಮಾಡಿ ಅವರ ನಡೆಗೂ ನುಡಿಗೂ ಅಜಗಜಾಂತರ ವ್ಯತ್ಯಾಸ ಇದೆ ಅವರ ನಡಗು ನಡುಗು ಅಜಗಜಾಂತರ ವ್ಯತ್ಯಾಸ ಇದೆ ಹಾಗಾಗಿ ಫೋಟೋಗಳನ್ನು ತೋರಿಸ್ಕೊಂಡು ಇವತ್ತು ಹಾದಿಲಿ ಹೇಳ್ಕೊಂಡು ಹೋದ ತಕ್ಷಣ ಇವರ ಮಾನಸಿಕ ಸ್ಥಿತಿ ಏನು ಅಂತೇಳಿ ನನ್ನ ದೇಶದ ಜನ ಇವತ್ತು ಅರ್ಥ ಮಾಡ್ಕೊಂಡು ಆಗಿದೆ ಈಗ ಹಿಂದುತ್ವ ಅಂತಕ್ಕಂಥದ್ದು ಇದೇನು ಭಾರತೀಯ ಜನತಾ ಪಾರ್ಟಿಗೆ ನಮ್ಗೇನು ಹೊಸ ವಿಚಾರ ಅಲ್ಲ ಭಾರತೀಯ ಜನತಾ ಪಾರ್ಟಿ ಇವತ್ತು ಹಿಂದುತ್ವದ ವಿಚಾರದಲ್ಲಿರ್ಬೋದು ರಾಮ ಮಂದಿರ ವಿಚಾರದಲ್ಲಿರ್ಬೋದು ಆರ್ಟಿಕಲ್ ತ್ರೀ ಸೆವೆಂಟಿ ವಿಚಾರದಲ್ಲಿರ್ಬೋದು ಇದ್ರ ಬಗ್ಗೆ ಸ್ಪಷ್ಟತೆ ಇದೆ ನಮ್ದೇನು ಗೊಂದಲ ಇಲ್ಲ ಆದರೆ ಕಾಂಗ್ರೆಸ್ ಪಕ್ಷ ಇವತ್ತು ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರತಕ್ಕಂಥ ವಿಚಾರದಲ್ಲಿ ವಿಫಲ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ದೇಶದಲ್ಲಿ ಇವತ್ತೇನು ಅಸಹನೆ ಮೂಡಿಸ್ತಕ್ಕಂಥ ಪ್ರಯತ್ನ ರಾಹುಲ್ ಗಾಂಧಿ ಅವರು ಮುಖೇನ ಏನು ಮಾಡಿದ್ದಾರೆ ಪ್ರಜಾಪ್ರಭುತ್ವಕ್ಕೆ ಇವತ್ತು ಹಿಂದೂಗಳಿಗೆ ಅವಮಾನ ಮಾಡತಕ್ಕಂಥ ಕೆಲಸ ಇವತ್ತು ಏನು ಮಾಡಿದ್ದಾರೆ ಇದು ರಾಹುಲ್ ಗಾಂಧಿ ಅವರು ಗೊತ್ತಿದ್ದು ಕೂಡ ಹಿಂದೂಗಳಿಗೆ ಅವಮಾನ ಮಾಡಿದ್ರ ಮುಖೇನ ಇತ್ತು ದೇಶದಲ್ಲಿ ಏನು ಕಾಂಗ್ರೆಸ್ ಪಕ್ಷದ ಒಡೆದು ಆಳ್ತಕ್ಕಂಥ ನೀತೇನಿತ್ತು ಆದ ಹೊಸ ಒಂದು ಇದಕ್ಕೆ ನಾಂದಿ ಆಡಿದ್ದಾರೆ ನನ್ನ ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕ ನೋಡಿ ರಾಹುಲ್ ಗಾಂಧಿ ಅವರು ಸದನದ ಒಳಗಡೆ ನನ್ನ ಮಾತಾಡ್ತಕ್ಕಂಥ ವಿಚಾರ ಕಾಂಗ್ರೆಸ್ ಪಕ್ಷದ ಎಷ್ಟು ಅಂತ ಅಂತೇಳಿ ದೇಶದಲ್ಲೂ ನೋಡ್ತಾ ಇದ್ದೇವೆ ರಾಜ್ಯಲ್ಲೂ ಕೂಡ ನೋಡ್ತಾ ಇದ್ದೇವೆ ಆದರೆ ಹಿಂದೂಗಳ ಮನಸ್ಸಿಗೆ ನೋಯಿಸಿ ಹಿಂದೂಗಳನ್ನು ತೇಜೋಧೆ ಮಾಡಿದ್ರು ಮುಖೇನ ಅವರ ರಾಜಕೀಯ ಬೆಳೆ ಬೇಯಿಸ್ಕೋಬೇಕು ಅಂತಕ್ಕಂಥ ಏನು ಹುನ್ನಾರದಲ್ಲಿ ಅವರಿದ್ದಾರೆ ಬರೋ ದಿನಗಳಲ್ಲಿ ದೇಶದ ಜನ ಉತ್ತರವನ್ನು ನೀಡುತ್ತಾರೆ ಆದರೆ ಇವನು ಕಾಂಗ್ರೆಸ್ ಪಕ್ಷದ ಒಡದಾಳುವ ನೀತಿ ಏನಿತ್ತು ಅದನ್ನು ಅನುಸರಿಸತಕ್ಕಂಥ ಪ್ರಯತ್ನ ರಾಹುಲ್ ಗಾಂಧಿ ಏನು ಇಳಿದಿದ್ದಾರೆ ಅದು ಅಕ್ಷಮ್ಯ ಅಪರಾಧ ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಅವಕಾಶ ಕೊಡೋದಿಲ್ಲ